ಹತ್ರ ಸಂವಿಧಾನವನ್ನು ಬದಲಾವಣೆ ಮಾಡಂತ ಕೆಲಸ ಕಾಂಗ್ರೆಸ್ ನಾಯಕರು ಮಾಡ್ಕೊಂತ ಬಂದಾರ. ಯಾಕಂದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನು ಇವತ್ತು ಅನೇಕ ಬಾರಿ ಅವ್ರಿಗೆ ಹವ್ಯಾಸ ಇರೋ ಕಾರಣ, ಅಭ್ಯಾಸ ಇರೋ ಕಾರಣ ಈ ರೀತಿ ಸಂವಿಧಾನವನ್ನು ಬದಲಾವಣೆ ಮಾಡ್ಕೊಂತ ಬಂದಿರೋ ಕಾರಣ ಅವರ ಅಭ್ಯಾಸದಲ್ಲಿ ಈ ಬಾರಿ ಕೂಡ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನೋಂಥ ಕಾರಣದಿಂದ ಎಲ್ಲೋ ಒಂದು ಕಡೆ ಒಂದು ಸಮುದಾಯದನ್ನು ಓಲೈಕೆ ಮಾಡಬೇಕು ಅನ್ನೋಂಥ ಕಾರಣದಿಂದ ಈ ರೀತಿಯ ಸಂವಿಧಾನವನ್ನು ಬದಲಾವಣೆ ಮಾಡ್ತೀರಿ ಅನ್ನೋಂಥ ವಿಚಾರವನ್ನು ಕೂಡ ಉಲ್ಲೇಖನೆ ಮಾಡಂತ ಕೆಲಸ ಇವತ್ತಿನ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಅವರು ಮಾಡಂತ ಕೆಲಸ ಮಾಡಿದ್ದಾರೆ. ಇದ್ರ ವಿಚಾರವಾಗಿ ಪಾರ್ಲಿಮೆಂಟ್ದಲ್ಲಿ ರಾಜ್ಯಸಭೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಂತ ಜೆ ಪಿ ನಡ್ಡಾ ಅವರು ಕೂಡ ಇದ್ರ ಬಗ್ಗೆ ಉಲ್ಲೇಖನೆ ಮಾಡಂತ ಕೆಲಸ ಮಾಡಿದಾರ. ಅಲ್ಲಿ ಸಂವಿಧಾನದಲ್ಲಿ.
ಸಮುದಾಯವನ್ನ ಓಲೈಕೆ ಮಾಡ್ಲಿಕ್ಕೆ, ಒಂದು ಮತ ಬ್ಯಾಂಕ್ ಅನ್ನು ಗಟ್ಟಿಗೊಳಿಸ್ಲಿಕ್ಕೆ ಇವತ್ತು ಸಂವಿಧಾನ ವಿರೋಧಿಯಾದಂತ ಹೇಳಿಕೆಗಳಂತ ಸಾರ್ವಜನಿಕವಾಗಿ ಕೊಡ್ತೀರಿ. ನಾಲ್ಕು ಪರ್ಸೆಂಟ್ ಮೀಸಲಾತಿಗೋಸ್ಕರ ನಾವು ಸಂವಿಧಾನವನ್ನ ಬದಲ ಮಾಡ್ತೀವಿ, ಮುಂದೊಂದಿನ ಅವಕಾಶ ಬಂದ್ರೆ ಮಾಡೇ ಮಾಡ್ತೀವಿ ಅಂತ ಘಂಟಾಘೋಷವಾಗಿ ಹೇಳ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರೇ, ತಮಗೆ ಯಾವ ನೈತಿಕ ನೈತಿಕ ಹಕ್ಕಿದೆ? ಇವತ್ ಈ ಕೂಡಲೇ ತಾವು ತಮ್ಮ ಘನತೆ ಎಲ್ಲಿ ಬೇಕಲ್ಲಿ ಡ್ಯಾಮೇಜ್ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಮಾಡಿದಿರಿ. ಇವತ್ತು ಎಸ್ ಸಿ ಮತ್ತು ಎಸ್ ಸಿ ಎಸ್ ಸಿ ಮತ್ತು ಎಸ್ ಟಿ ಹಣವನ್ನ ನೇರವಾಗಿ ನೀವು ಅದನ್ನ ಎಲ್ಲೂ ಕೂಡ ಆ ಒಂದು ಆರೋಪನ ತಮ್ಮ ಮೈ ಮೇಲೆ ಹೇಳ್ಕೊಳ್ಳದೆ ಅದು ಸಮರ್ಸ್ಕೊಳ್ತಾ ಹೊಂಟಿದ್ರಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು. ಅದೇ ರೀತಿ ಹತ್ತು ಹಲವಾರು ವರ್ಸ್ತಾ ಇದ್ದೀರಿ. ಯಾವ್ದಾದ್ರೂ ಬಡ ಸಮುದಾಯಗಳಿಗೆ ಮೀಸಲಾತಿಗಳನ್ನು ಕೇಳಿದ್ರೆ ಶಿಕ್ಷಣವಾಗಿ ಮತ್ತು ಔದ್ಯೋಗಿಕವಾಗಿ ಅವರಿಗೆ ಸಂವಿಧಾನವನ್ನು ಬದಲು ಮಾಡ್ಬೇಕಾ, ಅದು ಸಂವಿಧಾನ ಬ ವಿರೋಧಿ ಅಂತೇಳಿ ಒಂದು.
ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿಕೆ ನೀಡಿರುವ ಡಿ ಕೆ ಶಿವಕುಮಾರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಬದಲು ಮಾಡ್ತೀನಿ ಅಂತ ಹೇಳಿಕೆ ನೀಡಿರುವ ಡಿ ಕೆ ಶಿವಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಕೆಳಗಿಡ್ರಪ್ಪ, ಬೇಕೇ ಬೇಕು.